ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, SSLC ಪರೀಕ್ಷೆ 2 ಎಸ್ 28/2 28/5/2025ಕ್ಕೆ ನಿಮ್ಮದು ಇಂಗ್ಲೀಷ್ ಪರೀಕ್ಷೆ 2 ನಡೀತಾ ಇದೆ. ಸೊ ಅದಕ್ಕಾಗಿ ಆಲ್ರೆಡಿ ಪಾಸಿಂಗ್ ಪ್ಯಾಕೇಜನ್ನು ಕೊಟ್ಟಿದ್ದೀನಿ. ಸೊ ಇವಾಗ ಒಂದು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀನಿ, ಇನ್ನೊಂದು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀನಿ. ಖಂಡಿತವಾಗಿ ನೋಡ್ಕೊಂಡೋಗಿ ಪ್ರಶ್ನೆಗಳು ಬರ್ತವೆ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಉಳಿದ ಎಲ್ಲ ವಿಷಯಗಳ ಸೈನ್ಸ್ ಆಗಿರ್ಬೋದು, ಹಿಂದಿ, ಎಸ್ಎಸ್ನ ಪಾಸಿಂಗ್ ಪ್ಯಾಕೇಜ್ಗಳು, ಮಾಡೆಲ್ ಕ್ವಶನ್ ಪೇಪರ್ಗಳು ಬರ್ತಾ ಇರ್ತವೆ. ಸೊ ಖಂಡಿತವಾಗಿ ನಮ್ಮ ವಿಡಿಯೋಗಳಿಂದ 50 ಮಾರ್ಕ್ಸ್ ಅದನ್ನು ನೀವು ಆರಾಮಾಗಿ ಪಡಿತೀರಿ. ಬಟ್ ಒಂದೇನಪ್ಪ ಅಂದರೆ ಓದಬೇಕು, ಚೆನ್ನಾಗಿ ಬರಿಬೇಕು. ಓಕೆನಾ? ಬರೀ ವಿಡಿಯೋ ನೋಡಿದ್ರೆ ಕೆಲಸ ಆಗೋದಿಲ್ಲ, ಅದನ್ನು ಓದಿ ಚೆನ್ನಾಗಿ ಬರಹ ಮಾಡಿದರೆ ಮಾತ್ರ ಅಂಕಗಳು ಬರೋದು. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ನೋಡೋಣ. ಸೊ ಫಸ್ಟ್ ಕ್ವಶನ್ ಟ್ಯಾಗ್ ಬರ್ತದೆ. ಕ್ವಶನ್ ಟ್ಯಾಗ್ ಬರುವಾಗ ಫಸ್ಟ್ ಸೆಂಟೆನ್ಸನ್ನು ಗಮನಿಸಬೇಕು, ವರ್ಬ್ ಬರಬೇಕು, ಪಾಸಿಟಿವ್ ಅಥವಾ ನೆಗೆಟಿವ್ ಐತೋ ಇಲ್ಲೋ ಅಂತ ನೋಡ್ಕೋಬೇಕು. ಶ್ರುತಿ ಸ್ಪೀಕ್ಸ್ ಟ್ರೂತ್ ಅಂತ ಇದೆ. ಸೊ ಶ್ರುತಿ ಸ್ಪೀಕ್ಸ್ ಟ್ರೂತ್, ಇದು ವರ್ಬ್ ಜೊತೆಗೆ ಎಸ್ ಫಾರ್ಮ್ ಆಗ್ತದೆ. ಸೊ ಮೇನ್ ವರ್ಬ್ ಜೊತೆ. ಸೊ ಹೀಗಾಗಿ ಅದು ಏನಾಗ್ತದಪ್ಪ ಅಂದ್ರೆ doesn't she is the right answer. ಮುಂದಿನ ಪ್ರಶ್ನೆ. ಎಸ್, ಸೊ ಇಲ್ಲಿರ್ತಕ್ಕಂಥದ್ದು ಲ್ಯಾಂಗ್ವೇಜ್ ಫಂಕ್ಷನ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಅದ. ಏನದ ನೋಡಿ, can you tell me where is the railway station in Bengaluru ಅಂತ ಇದೆ. So can you tell me ಅಂತ ಇದೆ. ಸೊ ಅವಾಗ apology, seeking information, giving advice, request ಅಂತ ಇದೆ. ಸೊ ಇಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಸೀಕಿಂಗ್ ಇನ್ಫಾರ್ಮೇಷನ್, ಮಾಹಿತಿಯನ್ನು ಬೇಡ್ತಕ್ಕಂಥದ್ದು. ಎಸ್, ಮೂರನೇ ಪ್ರಶ್ನೆಗೆ ಹೋಗೋಣ. ಸೊ ಅದು ಬಂದ್ಬಿಟ್ಟು ಇಫ್ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಇದೆ. ಸೊ ಏನಿದೆ ನೋಡಿ ಸೆಂಟೆನ್ಸಲ್ಲಿ, thanks for your invitation, if you had told me earlier I joined you ಅಂತ ಇದೆ. ಹ್ಯಾಡ್ ಟೋಲ್ಡ್ ಅಂತಿದೆ. ಸೊ ಈಸಿಲಿ ಏನಾಗ್ತದಪ್ಪ ಅಂದ್ರೆ would have is the right answer. Verb ಫಾರ್ಮನ್ನು ನೋಡ್ಕೋಬೇಕು. ಟೆಲ್, ಟೋಲ್ಡ್, ಟೋಲ್ಡ್ ಇದೆಲ್ಲ ಹ್ಯಾಡ್ ಟೋಲ್ಡ್ ಅದ. ಸೊ ಹೀಗಾಗಿ ವುಡ್ have ಬಂತು. ಪ್ಯಾಸಿವ್ ಫಾರ್ಮ್ ಬರೀಬೇಕು. ಸೆಂಟೆನ್ಸ್ ಏನಿತ್ತಪ್ಪ ಅಂದ್ರೆ the farmer has sold the mangoes ಅಂತ ಇದೆ. ಸೊ ಕರೆಕ್ಟಾಗಿರ್ತಕ್ಕಂಥ ಪ್ಯಾಸಿವ್ ಫಾರ್ಮ್ ಏನಾಗ್ತದ, the mangoes have been sold by the farmer ಅಂತಕ್ಕಂಥದ್ದು ಆನ್ಸರ್ ಆಗ್ತದೆ. ಇಷ್ಟು ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇತ್ತು. ಇನ್ನು ಫಿಫ್ತ್ದಲ್ಲಿ ಒನ್ ಸಿಲಬಲ್ ವರ್ಡನ್ನು ಕೇಳಿದ್ದಾರೆ. So technology, terminal, tutor, term ಅಂತ ಇದೆ. ಸೊ ವೇರಿ ಗೊತ್ತಾಯಿತು, ಟರ್ಮ್ ಅಂತಕ್ಕಂಥದ್ದು ಸಿಂಗಲ್ ವೊವೆಲ್ ಸೌಂಡ್ ಅದ. ಸೊ ಹೀಗಾಗಿ ಒನ್ ಸಿಲಬಲ್ ವರ್ಡ್ ಆಯಿತು. ಮುಂದಿನ ಪ್ರಶ್ನೆ, ಕೊಲೊಕೇಟಿವ್ಗಳನ್ನು ಫೈಂಡ್ ಮಾಡಿ ಬರಿಬೇಕು. ಇಲ್ಲಿತ್ತು ಸ್ವಿಫ್ಟ್ ಅಂತ ಇದೆ. So swift action, swift pen, swift air, swift water ಅಂತ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ swift action is the right answer. Swift car ಅಂತ ನೆನಪಿನಲ್ಲಿ ಬರ್ತದೆ. Swift it means mild. Next parts of ಸ್ಪೀಚನ್ನು ಅಂಡರ್ಲೈನ್ದಲ್ಲಿರ್ತಕ್ಕಂಥ word ಯಾವುದನ್ನು ಇಂಡಿಕೇಟ್ ಮಾಡ್ತದೆ ಅಂತ ಕೇಳಿದ್ರು. ಸೆಂಟೆನ್ಸ್ ಏನಿತ್ತಪ್ಪ ಅಂದ್ರೆ they serve delicious food at that restaurant ಅಂತ ಇದೆ. ಡಿಲಿಸಿಯಸ್ ಅಂತಕ್ಕಂಥದ್ದು ಅಡ್ಜೆಕ್ಟಿವ್ ಆಗ್ತದೆ, ವಿಶೇಷಣ, ರುಚಿಕರವಾದ, ಸ್ವಾದಿಷ್ಟಕರವಾದ ಅಂತ ಆಗ್ತದೆ ಅರ್ಥ. Move to 8th question friends, fill in the blanks using the correct article. Kiran is dash excellent player ಅಂತ ಇದೆ. ಎಕ್ಸಲೆಂಟ್ ಇದೆ, ಇ ಅಂತ ಪ್ರಾರಂಭವಾಗಿದೆ. ಸೊ ಅಬ್ಸರ್ಟ್ಲಿ ಅದು ಏನಾಗ್ತದಪ್ಪ ಅಂದ್ರೆ ಆ್ಯನ್ ಅಂತ ಬರ್ತದೆ. ಅಂದ್ರೆ Kiran is an excellent player. So ಈ ಓವೆಲ್ ಸೌಂಡ್ಕಿಂತ ಮುಂಚೆನೆ ನಾವು ಏನು ಮಾಡ್ತೀವಿ, ಆ್ಯನ್ ಅನ್ನೋದನ್ನು ಬಳಸ್ತೀವಿ, ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಕರೆಕ್ಟಾಗಿರ್ತಕ್ಕಂಥ ಪ್ರಿಪೋಸಿಷನನ್ನು ಫಿಲ್ ಮಾಡಬೇಕು. ಸೆಂಟೆನ್ಸ್ ಏನಿತ್ತಪ್ಪ ಅಂದ್ರೆ teacher is teaching the grammar 10 years ಅಂತ ಇದೆ. ಸೊ ಡ್ಯಾಶ್ 10 ಇಯರ್ಸ್ ಅಂದರೆ ಫಾರ್ 10 ಇಯರ್ಸ್, 10 ವರ್ಷಗಳಿಂದ, ಗಳಿಂದ ಅಂತ ಅದು ಬರ್ತದೆ.
ಇನ್ನು ಲಿಂಕರ್ಗಳನ್ನು ಹಾಕಬೇಕು ನೋಡಿ. Baleshwar begged everyone to help dash nobody came forward ಅಂತ ಇದೆ. ಸೊ ಗೊತ್ತಾಗ್ತದ, ಬಟ್ ಅಂತಕ್ಕಂಥದ್ದು ಏನಾಗಬೇಕಾಗಿತ್ತು ಅಲ್ಲಿ ಲಿಂಕರನ್ನು ಕೊಡಬೇಕಿತ್ತು. ಮುಂದಿನ ಪ್ರಶ್ನೆ, ಎಸ್, ಇಲ್ಲಿ ಕರೆಕ್ಟಾಗಿರ್ತಕ್ಕಂಥ ವರ್ಬ್ ಫಾರ್ಮನ್ನು ಬರಿಬೇಕು ಫ್ರೆಂಡ್ಸ್. ಏನದ ನೋಡಿ, Guru and Shivu be plus play, ಓಕೆನಾ, cricket with their friends last Monday ಅಂತ ಇದೆ. So be plus play, it means were playing is the right answer. ಅಂದರೆ yes, Guru and Shivu were playing cricket with their friends last Monday ಅನ್ನೋದು ಉತ್ತರ ಬರಬೇಕು. 12th question, write the correct form of the word given in brackets ಅಂತ ಕೇಳಿದ್ರು. It is the duty of every Indian to abide by the rules of the constitute ಅಂತ ಇದೆ. ಸೊ ಗೊತ್ತಾಗ್ತದೆ, ಕಾನ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದನ್ನು ಅಲ್ಲಿ ಬರಿಬೇಕಿತ್ತು. ನೆಕ್ಸ್ಟ್ ಕ್ವಶನ್, ಫೇಸ್ ಅಂತಕ್ಕಂಥದ್ದು ವರ್ಬ್ ಫಾರ್ಮಲ್ಲಿ ಬಳಸಲಿಕ್ಕೆ ಕೇಳಿದ್ದಾರೆ. ಸೊ ನೋಡಿ, ನೌನ್ ಮತ್ತು ವರ್ಬಲ್ಲಿ ಎರಡೇ ಕೇಳ್ತಾರೆ. ಸೊ ಏನು ಬರಿಬೇಕಾಗಿತ್ತು? Dicky Dolma faced the many problems or difficulties ಅನ್ನೋದನ್ನು ನಿಮ್ಮ ಆಲ್ರೆಡಿ ಪುಸ್ತಕದಲ್ಲಿ ವಾಕ್ಯ ಇದೆ. ಎಸ್, ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿ ಸೆಂಟೆನ್ಸ್ ಕೊಟ್ಟಿದ್ರು. Rose is the most beautiful flower in the garden ಅಂತ ಇದೆ. ಸೊ ಏನಾಗ್ತದಪ್ಪ ಅಂತಂದ್ರೆ rose is more beautiful than any other flower in the garden ಅನ್ನೋದು superlative degree, sorry comparative degree ಆಗಬೇಕಿತ್ತು. ಇನ್ನು yes, what are you doing at the library ಅಂತ ಕೇಳಿದ್ದಾರೆ. ಸೊ ರಿಪೋರ್ಟೆಡ್ ಸ್ಪೀಚ್ಗೆ ಒಯ್ಯಬೇಕು. ಶ್ಯಾಮ ಮತ್ತು ಸ್ಮೃತಿ ನಡುವೆ ಇರ್ತಕ್ಕಂಥ ಒಂದು sentence I am reading the novel ಅಂತ ಇದೆ. ಆವಾಗ ಶ್ಯಾಮ ಆಸ್ಕ್ಡ್ ಸ್ಮೃತಿ ಏನಾಗ್ತದಪ್ಪ ಅಂತಂದ್ರೆ what she was doing at the library ಅಂತಕ್ಕಂಥದ್ದು ಏನಾಗಬೇಕು, ರಿಪೋರ್ಟೆಡ್ ಸ್ಪೀಚಲ್ಲಿ ಬರಬೇಕು. Move to 16 question. ಇಲ್ಲಿ ಅಂಡರ್ಲೈನ್ ವರ್ಡ್ ಎಸ್ಟರ್ಡೇ ಅಂತ ಇದೆ. ಇದನ್ನು WH ಕ್ವಶನಲ್ಲಿ ಫ್ರೇಮ್ ಮಾಡಬೇಕು. Somanatha went to Madikeri yesterday ಅಂತ ಇದೆ. Very easy, when did Somanatha go to the market ಅಂತಕ್ಕಂಥದ್ದನ್ನು ಗೋ ಟು ಮಡಿಕೇರಿ ಅನ್ನೋದನ್ನು ಬರಿಬೋದು. ಇನ್ನು ಎಡಿಟ್ ಅದ, Santosha speaks for 2 hours yesterday on a uses of technology ಅಂತ ಕೇಳಿದ್ದಾರೆ. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕು ಮತ್ತು ವರ್ಬಲ್ ಮಿಸ್ಟೇಕ್ ಇದೆ. ಸೊ ಟೆಕ್ನಾಲಜಿ ಇದು ಕಂಪ್ಲೀಟ್ಲಿ ಏನದಪ್ಪ ಅಂದ್ರೆ ತಪ್ಪದ, TECH ಅಂತ ಬರಬೇಕಲ್ಲ, ಎಸ್ ಟೆಕ್ನಾಲಜಿ ಅಂತ ಬರ್ತದೆ. ಆಮೇಲೆ ವರ್ಬಲ್ ಮಿಸ್ಟೇಕಲ್ಲಿ ಸ್ಪೋಕ್ಸ್ ಅಂತ ಇದೆಲ್ಲ, ಅದು ಸ್ಪೀಕ್ ಅಂತ ಬರಬೇಕು. ಸೊ ಎರಡನ್ನು ನೀವೇನು ಮಾಡಬೇಕಾಗಿತ್ತು ಅದನ್ನು ಬರೆದ್ರೆ it means ನಿಮಗೆ ಮಾರ್ಕ್ಗಳನ್ನು ಕೊಡ್ತಿದ್ರು. ಇನ್ನು 2 mark question, question number 18. According to Swami's father, it is disgraceful to sleep beside a granny or mother like a baby. Comment on this ಅಂತ ಕೇಳಿದ್ರು. So the answer is because Swami was grown up boy and must be courageous to sleep alone. He must not be afraid of darkness is the right answer. Move to 19 question. What might have promoted Nehru to choose Dr. Ambedkar as the first law minister of India? So the answer is Dr. B.R. Ambedkar had a great skill in law and legislation. He had a vision of social justice. He conducted campaign against social injustice to infuse his vision in the new Indian polity ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಸೊ ಬರೆದ್ರೆ ಸೊ ಖಂಡಿತವಾಗಿ ಇಲ್ಲಿಗೆ ಅಂಕಗಳನ್ನು ನಿಮಗೆ ಸಿಗ್ತಿತ್ತು. Move to 20 question.
ಏನು ಕೇಳಿದ್ರೆ ಅಂದರೆ, why did Smita and Pandit Ravishankar get appreciation of the readers? So the answer is yes, Smita persuaded Pandit Ravishankar to give the concert for the brother at a home and she fulfilled her brother wish. Pandit Ravishankar and Ustad Alla Rakha were world famous musicians. In spite of their busy schedule and high profile, they visited the boy and performed her him ಅಂತಕ್ಕಂಥದ್ದು answer. Next question 21. According to the author, why do some people choose to become scientist though they may not earn much money ಅಂತ ಪ್ರಶ್ನೆ ಇತ್ತು. ಸೊ ಏನಪ್ಪ ಅಂದರೆ answer, according to the author, some people choose to the scientist because they can't live without science. Their discovery brings the reward. Instead of money, they enjoy freedom, teamwork, independence, discovering the mysteries of nature ಅಂತ ಬರೆದ್ರೆ ಸಾಕು. Next question 22. What does the expression winter under lock mean in the poem Off to the Outer Space Tomorrow Morning? So the right answer is, the expression winter under lock means that there is no change of weather in space. Move to the 23rd question. Who was Mr. Patil and why did the visit Mohana's house? So the answer is, he was the police inspector. Patil Sahab came to Mohana's house to help and warn about police search. Or question ಇತ್ತು, why is not a difficult decision for Dolma to take up the challenge of mountaineering ಅಂತ ಕೇಳಿದ್ದಾರೆ. So the answer is, for her childhood she was fascinated by the beauty of Himalaya. Her home was surrounded by the beautiful mountain peaks ಅಂತ ಬರೆದ್ರೆ ಸಾಕು. 24 ಅಲ್ಲಿ how can you say that Hanifa was cheerful? So the answer is, Hanifa dabbled in art. He sketched very well. He made a beautiful cards by using waste materials. He loved to play the drums and read well is the answer. So next question, what changes came over Wangiza as the bird of happiness caressed him? So the answer is, as soon as the bird of happiness caressed Wangiza gently, his eyeballs flew back to their sockets and he could now see much more brightly than before. All his wounds were healed and he was stronger than ever. Thus magical changes came over Wangiza as the bird of happiness caressed him ಅಂತಕ್ಕಂಥದ್ದು ಉತ್ತರ. ಎಸ್, ಇನ್ನು 3 ಮಾರ್ಕ್ಸ್ ಕ್ವಶನ್ಸ್ಗೆ ಬರ್ತೀನಿ. 3 ಮಾರ್ಕ್ಸ್ ಕ್ವಶನಲ್ಲಿ ಕ್ವಶನ್ ನಂಬರ್ 25 ಕೊಟ್ಟಿದ್ರು. A bird in the garden change Satisha's life, justify ಅಂತ ಕೇಳಿದ್ರು. ಸೊ ಇದನ್ನು ಚೆನ್ನಾಗಿ ನೀವು ನೋಡ್ಕೊಂಡು ಹೋಗಿ. ಸೊ ಇದು ಕೂಡ 3 ಮಾರ್ಕ್ಸಿನ ಕ್ವಶನ್ಸ್ ಅದ. ಸೊ ನಿಮಗೂ ಕೂಡ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಅದ. ಇನ್ನು 26 ಅಲ್ಲಿ ಏನು ಕೇಳಿದ್ರು? I am the land ಅಂತಕ್ಕಂಥ ಪದ್ಯದ ಸಮರಿ ಕೇಳಿದ್ದಾರೆ. How does Marina de Belzunce describe the feelings of the land ಅಂತ ಕೇಳಿದ್ರು. ಸೊ ಆಲ್ರೆಡಿ ಓದದೇ ಇದ್ರೆ ಸೊ ಇಷ್ಟು ಒಂದು 8 ಸಾಲುಗಳನ್ನ ಸ್ಕ್ರೀನ್ಶಾಟ್ ತಗೊಳ್ರಿ. ಸೊ ಖಂಡಿತವಾಗಿ ಇದು ನಿಮಗೆ ಅಂಕಗಳನ್ನು ತಂದು ಕೊಡ್ತದೆ. ಇನ್ನು ನೆಕ್ಸ್ಟ್ RCಗಳಲ್ಲಿ ನೋಡೋದಾದರೆ tomorrow is could be you or me ಅಂತ ಇದೆ. ಸೊ ಇದು ಬಾಲೇಶ್ವರ ಮತ್ತು ಎಸ್ ರೋಮಾ ತಲ್ರೇಜಾ ಅವರ ನಡುವಿನ ಇರ್ತಕ್ಕಂಥ ಸಂಭಾಷಣೆ ಕ್ವಶನ್ಸು. ಸೊ ಇದು ಕೂಡ 27 ಕೊಟ್ಟಿದ್ದೀನಿ. ಇನ್ನು 28ಅಲ್ಲಿ it took a week to arrange another meeting ಅಂತ ಕೇಳಿದ್ದಾರೆ. ಸೊ it's already 28ದಲ್ಲಿ ಡಾನ್ ಅನ್ಸೆಲ್ಮೋದಲ್ಲಿ ಇರ್ತಕ್ಕಂಥದ್ದು ಪಾಠದಲ್ಲಿರ್ತಕ್ಕಂಥ ಪ್ರಶ್ನೆಯ ಕೀ ಉತ್ತರಗಳನ್ನು ಇತ್ತು. ಇನ್ನು next, why would no man have the leaves of 50 in his hands ಅಂತ ಕೇಳಿದ್ದಾರೆ. ಸೊ ಇದು 29 ಕ್ವಶನ್ ಬಂದ್ಬಿತ್ತು. ಎಸ್, ಡಯಾಗೋ ಮತ್ತು ಸೀಮನ್ಗಳ ನಡುವಿನಲ್ಲಿರ್ತಕ್ಕಂಥ ಕೊಲಂಬಸ್ ಇದೆಯಲ್ಲ, ಸೊ ಅಲ್ಲಿಂದ ಬಂದಿರತಕ್ಕಂಥ ಒಂದು RC statement ಇತ್ತು. ಇನ್ನು ಲಾಸ್ಟ್ ನೋಡೋದಾದರೆ, shall I sing for your rock cut temples epic in stones ಅಂತ ಇದೆ. ಸೊ ಇದು ಆಲ್ರೆಡಿ ವೆರಿ ಎಸ್ ಮದರ್ಲ್ಯಾಂಡದಲ್ಲಿರ್ತಕ್ಕಂಥ I am the ಲ್ಯಾಂಡದಲ್ಲಿರ್ತಕ್ಕಂಥ ಇದೊಂದು RC ಇತ್ತು. ಸೊ ಇದನ್ನು ಕೂಡ ನೀವು ಬರಿಬೋದಾಗಿತ್ತು. ಇನ್ನು ನೆಕ್ಸ್ಟ್ ಪ್ರೊಫೈಲ್ ಇದೆ ನೋಡಿ ಫ್ರೆಂಡ್ಸ್. ಸೊ ಪ್ರೊಫೈಲ್ ಏನು ಮಾಡಬೇಕಪ್ಪ ಅಂತಂದರೆ ಇದು ಎಸ್ ಫಾಸ್ಟಲ್ಲೇ ಬರಿಬೇಕು. ಇದು ಮುಖ್ಯವಾಗಿ ಗುಕೇಶ್ ಡೊಮರಾಜು ಅಂತ ಇದೆ, ಅಂದರೆ ಹೀಸ್ ಅಂತಲೇ ಬರಿಬೇಕು. ಅಂದರೆ ಏನು ಸಿಂಪಲ್ ಬರೀತೀರಿ, this profile is belong to Mister Gukesh Dommaraju. His a date of birth is 29th May 2006. His a birth place was Chennai. His parents were Rajinikanth and Padma Kumari. He is also known for chess and he also is known as Grandmaster in 2019 and he got a award Khel Ratna from India government ಅಂತ ಸಿಂಪಲ್ ಸೆಂಟೆನ್ಸ್ ಅಲ್ಲಿ ಬರೆದ್ರು 3 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನು 3 ಫ್ರೆಂಡ್ಸ್ ಒಂದು ಕತೆ ಇದೆ, 2 ಗೀಸ್ ಇದಾವೆ, ಟಾರ್ಟೈಸ್ ಇದಾವೆ. ಸೊ ಆಲ್ರೆಡಿ ಮಾರಲ್ ಅದನ್ನು ನೀವು ಏನು ಮಾಡ್ಬೋದು, ಬರಿಬೋದು. ಇನ್ನು ಜಾತ್ರೆ ಚಿತ್ರ ಇದೆ. ಸೊ ಸಿಂಪಲ್ ಆಗಿರ್ತಕ್ಕಂಥ this is the beautiful picture ಅಂತ ಬರೀರಿ. ಆಮೇಲೆ this picture is belong to the village fair ಅಂತ ಬರೀರಿ. ಸಮ್ ಪೀಪಲ್ಸ್ are there ಅಂತ ಬರೀರಿ, ಅಥವಾ peoples are standing are there, shops are there, temples are there ಅಂತ ಈ ಥರ 5 ಸೆಂಟೆನ್ಸ್ ಬರೆದು ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು ಪದ್ಯಗಳಲ್ಲಿ it is enthroned in the fear of kings ಇದೆ, ಆಮೇಲೆ ಓಸ್ ಇದೆ. ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಬ್ಲೈಂಡ್ ಬಾಯ್ ಆಗಿರ್ಬೋದು, ಅದನ್ನು ಚೆನ್ನಾಗಿ ನೀವು ಪ್ರಾಕ್ಟೀಸ್ಗಳನ್ನು ಮಾಡಬೇಕು ಫ್ರೆಂಡ್ಸ್. ಸೊ ಬ್ಲೈಂಡ್ ಬಾಯ್ ಓದಿದ್ರು ಕೂಡ ಅಂಕಗಳನ್ನು ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಬ್ಲೈಂಡ್ ಬಾಯ್ದು ಪದ್ಯದ ಸಾಲುಗಳೇ ಇತ್ತು. ಸೊ ಇದನ್ನು ಹೊಟ್ಟೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಇದು ಏನು ಮಾಡ್ಬೇಕಂತಂದ್ರೆ ಕ್ವಶನಲ್ಲಿ ಇರ್ತಕ್ಕಂಥ ಶಬ್ದಗಳನ್ನು ಹುಡುಕಬೇಕು. What are the effect of pollution ಅಂತ ಇದೆ. ಸೊ ಇಫೆಕ್ಟ್ ಆಫ್ ಪೊಲ್ಯೂಷನ್ ಅಂತಕ್ಕಂಥ ವರ್ಡನ್ನು ಹುಡುಕಾಡ್ಕೋತ ಹೋಗಿ ಏನು ಮಾಡಬೇಕು ಅಂತಂದ್ರೆ ಅದ್ರ ಹಿಂದಿಂದು ಮುಂದಿಂದು ಸಾಲುಗಳನ್ನು ಬರಿಬೇಕು. ಓಕೆನಾ? ಸೊ ಅಷ್ಟು ಮಾಡಿದರೆ ಇನ್ನು 4 ಅದಾವ, ಒಂದೆರಡು ಮಾರ್ಕ್ಸ್ ಆದರೂ ಕೊಡ್ತಾರೆ. ಇನ್ನು ಲೆಟರಲ್ಲಿ ಸಾರಿ 4 ಮಾರ್ಕಲ್ಲಿ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ ಪದ್ಯದ ಸಮರಿ ನೋಡ್ಕೊಂಡು ಹೋಗ್ರಿ, ಅಥವಾ the ballad of the tempest ಇದೆ, the song of India. So 3 ಪದ್ಯ ಇದ್ದಾವೆ. ಕೆಲವೊಂದು ಸರಿ ಪದ್ಯದ ಒಂದೊಂದು ಸರಿ 3 ಮಾರ್ಕ್ಸಿಗೂ ಕೂಡ ಬರ್ಬೋದು. ಸೊ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ, ಆಮೇಲೆ the ballad of the tempest, the song of ಇಂಡಿಯಾಗನ್ನ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗ್ರಿ. ಸೊ ನೆಕ್ಸ್ಟ್ ಪ್ರಬಂಧಗಳಲ್ಲಿ ಸ್ಪೋರ್ಟ್ಸು, ಮೊಬೈಲ್ ಫೋನ್ಸ್ ಆಗಿರ್ಬೋದು, ಆಮೇಲೆ ಪೊಲ್ಯೂಷನ್ಗಳ ಬಗ್ಗೆ ನೋಡ್ಕೊಂಡು ಹೋಗ್ರಿ. Air pollution, water pollution, noise pollution, ಅಲ್ಲಿಂದ ನಿಮಗೆ ಪ್ರಶ್ನೆಗಳು ಬರ್ತವೆ. ಓಕೆನಾ? ಲಾಸ್ಟ್ ಒಂದು ರಿಕ್ವೆಸ್ಟ್ ಲೆಟ್ರು ಮತ್ತು ಪರ್ಸನಲ್ ಲೆಟ್ರ್ ಇದೆ. ಸೊ ಅದನ್ನು ಯಾವ ಥರ ಬರೀಬೇಕು ಅನ್ನೋದನ್ನು ಕೂಡ ನಾನು ಇದು PDFನ ಡ್ರೈವಲ್ಲಿ ಕೊಡ್ತೀನಿ. ಸೊ ಚೆನ್ನಾಗಿ ನೀವುಗಳನ್ನು ಕೂಡ ಅದನ್ನು ಪ್ರಿಪೇರ್ ಮಾಡಿಕೊಂಡು ಒಳ್ಳೆಯ.